ಸ್ನೇಹಿತರೆ, ಇವತ್ತಿನ ಟಾಪಿಕ್ನ ಹೆಚ್ಚು ವಿಚಾರಗಳನ್ನು the power of subconscious mind ಅಂತ ತುಂಬ ಹಿಂದೆ ಬರೆದ ಪುಸ್ತಕ, ಶತಮಾನಗಳಷ್ಟು ಇದಕ್ಕೆ ಇತಿಹಾಸ ಇರುವಂಥ ಪುಸ್ತಕ ಇದು. ಡಾಕ್ಟರ್ ಜೋಸೆಫ್ ಮುರ್ಫಿ ಅವರು ಬರೆದಂಥದ್ದು. ಕನ್ನಡದಲ್ಲೂ ಇದೆ, ನಿಮ್ಮ ಸುಪ್ತ ಮನಸ್ಸಿನ ಶಕ್ತಿ ಅಂತೇಳಿ. ಇಂಥ ಅದ್ಭುತವಾದ ಪುಸ್ತಕ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷದ ಪ್ರಯತ್ನದ ಫಲವಾಗಿ ಬರೆದಿರೋಂಥದ್ದು. ಯಾವತ್ತೂ ಇದು ಡೆಡ್ ಆಗಲ್ಲ. ಏನು ನಮ್ಮ ಹೋಲಿ ಬುಕ್ಸ್ ಇದೆ ಆ ಥರ ಉಳ್ಕೊಳ್ಳುವಂಥ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಅಗತ್ಯ ಇದ್ದರೆ ಇದನ್ನು ರೆಫರ್ ಮಾಡ್ಬೋದು ಅಂತ ಹೇಳ್ತಾ, ವೆರಿ ಫಸ್ಟ್ ನಾನು ಎಲ್ಲ ಕಡೆ ಮಾತಾಡ್ತಾ ಇರ್ತೀನಿ. ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ಕಾನ್ಷಿಯಸ್ ಮೈಂಡ್, ಜಾಗೃತ ಮನಸ್ಥಿತಿ. ಈಗೇನು ನಾನು ಮಾತಾಡ್ತಾ ಇದ್ದೀನಿ, ನೀವು ಕೇಳಿಸ್ಕೊತಾ ಇದ್ದೀರಾ, ನಾನು ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ತಾ ಇದ್ದೀನಿ. ಕೇಳಿಸ್ಕೊಳ್ಳೋದು, ಸೆನ್ಶುಯಲಿ ಆ್ಯಕ್ಟಿವ್ ಇದ್ದ ನಮಗೆ ಗೊತ್ತಾಗೋದು, ಟಚ್ ಆಗೋದು, ಹೀಟ್ ಆಗೋದು, ಇವೆಲ್ಲ ಇದೆಯಲ್ಲ, ಇದನ್ನೆಲ್ಲವನ್ನ ನಾವು ಕಾನ್ಷಿಯಸ್ ಮೈಂಡ್ ಅಂತ ಕರಿತೀವಿ. ಟೋಟಲ್ ಮಾನವನ ಮನಸ್ಸಿನಲ್ಲಿ ಅದು ಎಂಟರಲ್ಲಿ ಒಂದು ಭಾಗ ಮಾತ್ರ ಇರುತ್ತೆ. ನಮ್ಮ ಎಲ್ಲ ಪ್ರಯತ್ನಗಳು, ನಮ್ಮೆಲ್ಲ ಎಫರ್ಟ್ಸ್ಗಳು ಒಂದು ಭಾಗಕ್ಕೆ ಮಾತ್ರ ಕೊಡ್ತಾ ಇದ್ದೀವಿ. ಇನ್ನು ಏಳು ಭಾಗ ಇದೆಯಲ್ಲ, ಸಬ್ ಕಾನ್ಷಿಯಸ್ ಮೈಂಡ್ is seven. ಎಂಟರಲ್ಲಿ ಏಳು ಭಾಗ ಅದೇ ಇರುತ್ತೆ. ಆ ಏಳು ಭಾಗದ ಕಡೆ ನಾವು ಗಮನನೇ ಕೊಡ್ತಾ ಇಲ್ಲ, ಅದನ್ನು ಆ್ಯಕ್ಟಿವೇಟ್ ಮಾಡೋ ಕಡೆ ಗಮನ ಕೊಡ್ತಾ ಇಲ್ಲ. ಈಗ ಸಿಂಪ್ಲಿ ಇದನ್ನು ಅರ್ಥ ಮಾಡಿಸ್ಬೇಕು ಅಂತಂದರೆ, ಒಂದು ಇಂಡಸ್ಟ್ರಿ ಇದೆ ಅಂತ ಇಟ್ಕೊಳ್ಳಿ. ಒಂದು ಇಂಡಸ್ಟ್ರಿನಲ್ಲಿ ಎಂಟು ಜನ ವರ್ಕರ್ ಇದ್ದಾರೆ. ಎಂಟು ಜನ ವರ್ಕರಲ್ಲಿ ಒಬ್ಬ ಮಾತ್ರ heavily loaded, hard work, smart work, ಇರೋ ಬರೋ ಎಲ್ಲ ವರ್ಕ್ ಅವನೇ ಮಾಡ್ತಾ ಇದ್ದಾನೆ. ಏಳು ಜನ ಏನೂ ಮಾಡದೆ ಸುಮ್ಮನೆ ಮಲ್ಕೊಂಡಿದ್ರೆ ಆ ಕಂಪನಿ ಉದ್ಧಾರ ಆಗೋಕ್ಕೆ ಸಾಧ್ಯನಾ? ಇಂಪಾಸಿಬಲ್. ಯಾವಾಗ ಎಂಟು ಜನನು ಕೆಲಸ ಮಾಡಿದ್ರೆ ಆ ಕಂಪನಿ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ನೀವು ಅಷ್ಟೇ ಒನ್ ವರ್ಕರ್ಗೆ ಲೋಡ್ ಕೊಡ್ತಾ ಇದ್ದೀರಾ, ಏಳು ವರ್ಕರ್ನ ಮಲ್ಗೋಕೆ ಬಿಟ್ಬಿಟ್ಟಿದ್ದೀರಾ. ಆ ಮಲಗಿರುವ ಏಳು ವರ್ಕರ್ಗಳನ್ನ ಆಕ್ಟಿವೇಟ್ ಮಾಡಿಕೊಂಡರೆ ಎಂಟು ಜನ ಒಟ್ಟಿಗೆ ಕೆಲಸ ಮಾಡ್ತಾರೆ, ನಿಮ್ಮ ಸ್ಪೀಡ್ ಏಯ್ಟ್ ಟೈಮ್ಸ್ ಆಗುತ್ತೆ. ಇದನ್ನು ಮರ್ಫಿಯವರು ಭಾಳ ಚೆನ್ನಾಗಿ ಹೇಳ್ತಾರೆ. ಅನಂತ ಶ್ರೀಮಂತಿಕೆ ನಿಮ್ಮ ಸನಿಹದಲ್ಲೇ ಇದೆ, ಎಕ್ಸ್ಟ್ರಾರ್ಡಿನರಿ ರಿಚ್ನೆಸ್ ನಿಮ್ಮ ಹತ್ರನೇ ಇದೆ. ನಿಮ್ಮ ಮನೋನೇತ್ರಗಳನ್ನು ತೆರೆಯಬಲ್ಲಿರಾದರೆ, ನೀವು ಓಪನ್ ಮಾಡಬೇಕು ಮನಸ್ಸಿನ ಕಣ್ಣುಗಳು, ಜಸ್ಟ್ ಸೆನ್ಸ್ ಕಣ್ಣನ್ನಲ್ಲ ಅಷ್ಟೇ ಅಲ್ಲ, ಆ ಮನಸ್ಸಿನ ಕಣ್ಣನ್ನು ತೆಗಿಬೇಕು ಅಂತ ಹೇಳ್ತಾರೆ. ನಿಮ್ಮಲ್ಲೇ ಹುದುಗಿರುವ ಸಂಪತ್ಭರಿತ ಶಕ್ತಿ ಭಂಡಾರವನ್ನು ಹಿಡಿದಿರಬಲ್ಲಿರಾದರೆ ಅದೆಲ್ಲ ಸಿಗುತ್ತೆ. ನಿಮ್ಮಲ್ಲಿರುವ ಚಿನ್ನದ ಗಣಿಯಿಂದ ನೀವು ನಿಮಗೆ ಅಗತ್ಯ ಇರುವಷ್ಟನ್ನು ಪಡೆಯಬಲ್ಲಿರಿ. ವೈಭವೋಪೇತ ಜೀವನ ಬೇಕಾ? ಆನಂದದಾಯಕ ಜೀವನ ಬೇಕಾ? ಯಥೇಚ್ಛವಾಗಿ ಏನು ಬೇಕು ಎಲ್ಲದೂ ಪಡಿತೀರಿ. That books ಏನು the power of subconscious mind ಇದೆಲ್ಲ ಆರಂಭ ಆಗೋದು ಈ ಪ್ಯಾರಾದಿಂದ. ಫಸ್ಟ್ ಪ್ಯಾರಾ ಏನಿದೆ ಅದು ನನಗೆ ತಾನು ನಿಮ್ಮನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ನೀವು ನಂಬಿಕೆ ಇಟ್ಕೊಳ್ರಿ, ಎಲ್ಲ ಶಕ್ತಿ ನಮ್ಮೊಳಗೆ ಇದೆ, ನಾವು ಅದನ್ನು ಹುಡುಕ್ತಾ ಇಲ್ಲ ಅಂತೇಳಿ. ಇನ್ನೂ ಒಂದು ಮಾತನ್ನು ಅವರೇ ಆ್ಯಡ್ ಮಾಡ್ತಾರೆ, ಅದೇ ಪುಸ್ತಕದ ಮೊದಲನೇ ಪೇಜಲ್ಲಿ ಹೇಳ್ತಾರೆ, ಮ್ಯಾಗ್ನೆಟೈಸ್ಡ್ ಪೀಸ್ ಆಫ್ ಸ್ಟೀಲ್ ಬಗ್ಗೆ ಹೇಳ್ತಾರೆ. ಒಂದು ಸ್ಟೀಲ್, ಒಂದು ಕಬ್ಬಿಣಕ್ಕೆ ಮ್ಯಾಗ್ನೆಟಿಕ್ ಎನರ್ಜಿ ಕೊಟ್ಟರೆ ಅದು ಒಂದು ಕೆ ಜಿ ತೂಕ ಇದ್ದರೆ, ಏನು ಮ್ಯಾಗ್ನೆಟೈಸ್ಡ್ ಸ್ಟೀಲ್ ಇದೆಯಲ್ಲ, ಒಂದು ಕೆ ಜಿ ಇದ್ದರೆ ಹನ್ನೆರಡು ಕೆ ಜಿ ಇರುವಂಥ ಸ್ಟೀಲನ್ನು ಎತ್ತೋಷ್ಟು ಶಕ್ತಿ ಇರುತ್ತೆ ಅದಕ್ಕೆ. ಮ್ಯಾಗ್ನೆಟೈಸ್ ಆದಾಗ ಒಂದು ಸ್ಟೀಲ್ನ ಕ್ಯಾಪಬಿಲಿಟಿ ಒನ್ ಕಿಲೋ ಸ್ಟೀಲ್ ಅದು ಎತ್ತಬಹುದಾದ ಶಕ್ತಿ ಹನ್ನೆರಡು ಕೆ ಜಿಯಷ್ಟು ಸ್ಟೀಲನ್ನು ಎತ್ತುತ್ತೆ.
ಮ್ಯಾಗ್ನೆಟೈಸ್ ಆಗಿದ್ದಾಗ. ಒನ್ಸ್ ಮ್ಯಾಗ್ನೆಟೈಸನ್ನು ಕಳ್ಕೊಂಡ್ರೆ ಅದು ಒಂದು ಪುಕ್ಕವನ್ನು ಕೂಡ, ರೆಕ್ಕೆ ಪುಕ್ಕ ವಿಂಗ್ಸ್ ಇರುತ್ತಲ್ಲ, ಅದನ್ನು ಕೂಡ ಎತ್ತಕ್ಕಾಗೋಷ್ಟು ದುರ್ಬಲ ಆಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮೊಳಗಿರುವ ಮ್ಯಾಗ್ನೆಟೈಸ್ ಎನರ್ಜಿನ ಒಂದರಷ್ಟೇ ಉಳಿಸ್ಕೊಂಡು ಆರ್ಡಿನರಿ ಸ್ಟೀಲ್ ಆಗೋ ಬದಲು ಮ್ಯಾಗ್ನೆಟಿಕ್ ಎನರ್ಜಿ ಕೊಟ್ಕೊಂಡು ಟ್ವೆಲ್ ಟೈಮ್ಸ್ ಆದರೂ ಆಗಬೇಕು. ಇದು ಹಂಡ್ರೆಡ್ ಟೈಮ್ಸ್ ಮಾಡೋರು ಇರ್ತಾರೆ, ತೌಸಂಡ್ ಟೈಮ್ಸ್ ಮಾಡೋರು ಇರ್ತಾರೆ. There belief system ಆಗಿರುತ್ತೆ ಅದು. ಗೊತ್ ಗೊತ್ತಿರ್ಬೋದು ನಿಮಗೆ, ಎಲಾನ್ ಮಸ್ಕ್ ಬಗ್ಗೆ ಹೇಳ್ತಾ ಇರ್ತೀನಿ. ಒಬ್ಬ ಸಾಮಾನ್ಯ ಮನುಷ್ಯ ಅಷ್ಟು ಕೋಟಿ, ಇಪ್ಪತ್ತೊಂದು ಲಕ್ಷ ಕೋಟಿ ರೂಪಾಯಿಯಷ್ಟು ಶ್ರೀಮಂತ ಆಗ್ತಾನೆ ಅಂದರೆ ಅದು ತೌಸಂಡ್ ಲ್ಯಾಕ್ ಟುಗೆದರ್ ಇನ್ಫೈನೈಟ್ ಟೈಮ್ಸಲ್ಲಿ ಅವರು ತಮ್ಮ ಎನರ್ಜಿನ ಮ್ಯಾಗ್ನೆಟೈಸ್ ಮಾಡಿದ್ದಾರೆ ಅಂತ ಅರ್ಥ. ಆ ಮಾಡುವ ಪ್ರಯತ್ನ ನಾವು ನೀವು ಮಾಡ್ತಾ ಬರೋಣ. ಒಂದು ಗೊತ್ತಿರ್ಬೇಕು ನಿಮಗೆ, ನಮ್ಮೊಳಗೊಂದು ಸಿಂಹ ಇದೆ. ನಿಮ್ಗೇನು ಅನಿಸ್ತಾ ಇರತ್ತೆ ಸಿಂಹ? ಎಲ್ಲರೊಳಗೂ ಸಿಂಹ ಇದೆ, ಎಲ್ಲರೂ ಲಯನೇ ನಾವು. ಆದರೆ ನಾವು ಫೀಲ್ ಮಾಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗತ್ತೆ. ಸಿಂಹದ ಒಂದು ವಿಚಾರ ನಿಮಗೆ ಗೊತ್ತಿರಲಿ, it's not A bigger, ಅದು ತುಂಬ ದೊಡ್ಡ ಅನಿಮಲ್ ಅಲ್ಲ ಕಾಡಿನಲ್ಲಿ. ಆನೆ ಅದಕ್ಕಿಂತ ದೊಡ್ಡದಿದೆ, ಹಲವಾರು ಪ್ರಾಣಿಗಳು ಅದಕ್ಕಿಂತ ದೊಡ್ಡದಿದೆ. It's not a faster, ಜಿಂಕೆ ಫಾಸ್ಟಾಗಿ ಓಡುತ್ತೆ ಇದಕ್ಕಿಂತ, ಚೀತಾ ಫಾಸ್ಟಾಗಿ ಓಡುತ್ತೆ ಇದಕ್ಕಿಂತ, ಇದು ಫಾಸ್ಟರ್ ಕೂಡ ಅಲ್ಲ. ಹೈಯರ್, ಎತ್ತರವಾದ ಎತ್ತರವಾದ ಪ್ರಾಣಿನೂ ಅಲ್ಲ. ಇಂಟೆಲಿಜೆಂಟ್ ಅಂದರೆ ಇಂಟೆಲಿಜೆಂಟ್ ಪ್ರಾಣಿ ಕೂಡ ಅಲ್ಲ. ನರಿ, ಕೆಲವು ಅದರ್ ಅನಿಮಲ್ಸು ಇದಕ್ಕಿಂತ ಹೈಯರ್ ಇನ್ಸ್ ಇಂಟೆಲಿಜೆಂಟ್ ಆಗಿರ್ತವೆ. ಅಂದರೆ ಬಿಗ್ಗರ್ ಅಲ್ಲ, ಫಾಸ್ಟರ್ ಅಲ್ಲ, ಹೈಯರ್ ಅಲ್ಲ, ಇಂಟೆಲೆಕ್ಟ್ ಅಲ್ಲ. Why this is king of forest? ಮತ್ತು ಇದು ರಾ ಕಾಡಿನ ರಾಜ ಹೇಗಾಯಿತು ಅನ್ನೋದು ನಿಮಗೆ ಗೊತ್ತಿರಬೇಕು. ಇದರ ಅರ್ಥ ಇಷ್ಟೇ, ನಾವು ನೀವು ತಿಳ್ಕೊಳ್ಳೋದಿಷ್ಟೇ, ನಾನು ಹೈಟ್ ಇಲ್ಲ, ನಾನು ವೆಯ್ಟ್ ಇಲ್ಲ, ನಾನು ಸ್ಮಾರ್ಟ್ ಇಲ್ಲ, ನನಗೆ ಮೆಮೊರಿ ಇಲ್ಲ, ನನಗೆ ಇಂಟೆಲಿಜೆನ್ಸ್ ಇಲ್ಲ, ಎಲ್ಲ ಇಲ್ಲ ಇಲ್ಲ ಅನ್ಕೊತಿದ್ದೀವಿ. ಇಲ್ಲದ ನಡುವೆ ನಮ್ಮೊಳಗೊಬ್ಬ ಸಿಂಹವನ್ನು ಹುಡುಕೊಂಡ್ರೆ ಅದು ಹೇಗೆ ಸಿಂಹ ಆಯಿತು? ಅಲ್ಲೂ ಅದು ಯಾವುದಕ್ಕೂ ಆ ಕ್ವಾಲಿಟಿ ಇಲ್ಲ. But king of the forest ಹೇಗಾಯಿತು ಅಂತಂದರೆ that's attitude of a lion. ನಾನು ಸಿಂಹ ಅನ್ಕೊಂತು ಎಲ್ಲರೂ ನನ್ನ ಮಾತು ಕೇಳಬೇಕು, ನಾನೇ ಕಮಾಂಡರ್ ಇನ್ the forest ಅನ್ಕೊಂತು ಸಿಂಹ ಆಯಿತು. ಮನಸ್ಸು ಏನು ಯೋಚನೆ ಮಾಡುತ್ತೋ ಆ ದಿಕ್ಕಿನಲ್ಲಿ ಸಾಗತ್ತೆ ನಮ್ಮ ಶಕ್ತಿ ಅನ್ನೋದಕ್ಕೆ ಸಿಂಹವೇ ಉದಾಹರಣೆ. ನೀವು ಇವತ್ತೇ ತಿಳ್ಕೊಬೇಕು, ಮೇಲಿನ ಎಕ್ಸಾಂಪಲಲ್ಲಿ ನೀವು ಯಾವುದೂ ಅಲ್ಲದೆ ಇದ್ದರೂ ಕೂಡ you can become the king of the this world. ಅದಕ್ಕೆ ಸಾಧ್ಯ ಇರೋದು ಲಯನ್ದೇ ಎಕ್ಸಾಂಪಲ್ ತಗೊಂಡು, ಅಲ್ಲಿ ಯಾವ ಪೊಲೀಸ್ ಗಿಲೀಸ್ ಮಿಲ್ಟ್ರಿ ಹೆಲ್ಪ್ ಮಾಡಲ್ಲ ಅದಕ್ಕೆ, ಆದರೂ ಅದು ರೂಲ್ ಮಾಡ್ತಾ ಇದೆ ಅಂದರೆ ಯಾವ ಕ್ವಾಲಿಟೀಸ್ ಇಲ್ಲದೆ ಇದ್ದರೂ ಅದರ Attitude, ಆ Attitude ಬೆಳೆಸೋದೇ ನಾವು ಸಬ್ಕಾನ್ಷಿಯಸ್ ಮೈಂಡ್ ಆಕ್ಟಿವೇಶನ್ ಮಾತಾಡ್ತಾ ಬರ್ತೀವಿ.